ಮಾನ್ಯರೇ, ದಿನಾಂಕ 12/6/2024ನೇ ಇಸ್ವಿಯಲ್ಲಿ ಈ ದಿವಸ ಬುಧವಾರ ನಾವು ಅಂಜನಾದ್ರಿಯಲ್ಲಿ ಇದ್ದೇವೆ. ಅಂಜನಾದ್ರಿ ಬೆಟ್ಟ ನಿಮಗೆ ಕಾಣ್ತಾ ಇದೆ. ಅಲ್ಲಿ ಅಂಜನಾದ್ರಿ ಬೆಟ್ಟ ಕಾಣ್ತಾ ಇದೆ ನೋಡಿ, ಅಲ್ಲಿ ಅಂಜನಾದ್ರಿ ಬೆಟ್ಟ ಕಾಣ್ತಾ ಇದೆ. 60 ವರ್ಷ ಆದಮೇಲೆ ಸ್ನೇಹಿತರೆ, ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ನಾವು ನಮಗೋಸ್ಕರ ಬದುಕಬೇಕು. ಅಂದುಕೊಳ್ಳುವುದೇ ಹೇಳೋಣ, ಅಂದುಕೊಳ್ಳೋದೇ ಮಾಡೋಣ, ಅನ್ಸ್ಟಾಪಬಲ್ ಆಗಿ ಜೀವನವನ್ನು ನಡೆಸೋಣ. ನಗ ನಗತಾ ಜೀವನವನ್ನು 60 ವರ್ಷಗಳಾದ ಮೇಲೆ ನಡೆಸಬೇಕು. ನಾವು ನಮಗೋಸ್ಕರ ಜೀವಿಸಬೇಕು. ಎಲ್ಲ ಪ್ರದೇಶಗಳನ್ನು ನೋಡಿ ಸಂತೋಷದಿಂದ ಇದ್ದಾಗ ಮಾತ್ರ ನಿಮ್ಮ ಆಯುಷ್ಯ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ, ಸೊಸೆ, ಅದು ಅವರವರಿಗೆ ಬಿಟ್ಟುಬಿಡಿ. ಮಗನಿಗೆ ಮದುವೆ ಆಗಿದ್ದರೆ, ಸೊಸೆ ಇದ್ದರೆ ಅದು ಅವನಿಗೆ ಸಂಬಂಧ, ಅವನ ಕಷ್ಟ ಸುಖ ಅವನು ನೋಡ್ಕೊಳ್ತಾನೆ. ನಾವು ಸಂತೋಷದಿಂದ ಇರೋ ಅಂಥದ್ದನ್ನು ಕಲ್ತ್ಕೊಳ್ಳೋ ಅಂಥದ್ದು. ಜವಾಬ್ದಾರಿಯನ್ನು ಬೇಗ ಮುಗಿಸ್ಕೊಳ್ಳಿ. ರಿಟೈರ್ಡ್ ಆದಮೇಲೆ ಸಂತೋಷದ ಜೀವನವನ್ನು ಕಳೆಯಿರಿ. ಎಲ್ಲ ಕಡೆ ಪ್ರವಾಸಗಳನ್ನು ಮಾಡಿ, ಒಳ್ಳೊಳ್ಳೆ ಸ್ನೇಹಿತರ ಜೊತೆಯಲ್ಲಿ ಇರಿ. ಈ ದಿವಸ ನನ್ನ ಅತ್ಯಂತ ಹಿರಿಯರಾಗಿ ಮತ್ತು ಸ್ನೇಹಿತರಾಗಿರುವಂತಹ DP Ramachandra ಜೊತೆಯಲ್ಲಿದ್ದೇವೆ, ವೆಂಕಟೇಶ್ ಗುಡಿಬಂಡೆ ಅವ್ರ ಜೊತೆಯಲ್ಲಿದ್ದೀವಿ. ಮತ್ತು ನಮ್ಮ ಈ ದಿವಸ ನಮ್ಮನ್ನು ಕರ್ಕೊಂಡು ಬಂದ ಗೈಡ್ ಜಗದೀಶ್ ಅವರು. ಅವರು ಬೆಳಗಿನಿಂದ ನಾವು ಹಂಪೆ, ವಿಜಯನಗರ, ಇಲ್ಲೆಲ್ಲ ಅಂಜನಾದ್ರಿ ಬೆಟ್ಟ, ಪುನಃ ನಾವು ಸತ್ಯಸಾಯಿ ಇನ್ಸ್ಟಿಟ್ಯೂಟ್ಗೆ ಹೊರಡ್ತಾ ಇದ್ದೀವಿ. ಈ ಥರದ ಒಂದು ಪ್ರವಾಸಗಳು ನಿಮ್ಮ ಆಯುಷ್ಯವನ್ನು ಜಾಸ್ತಿ ಮಾಡುತ್ತೆ. ನಗು ನಗುತ್ತಾ ನಲಿ ನಲಿ, ಏನೇ ಆಗಲಿ, ಎಲ್ಲ ದೇವನ ಕಲೆಯಿಂದೇ ನೀ ತಿಳಿ, ಅದರಿಂದ ನೀ ಕಲಿ. ಅನ್ಸ್ಟಾಪಬಲ್.